ಇವತ್ತು ಒಂದು ಬಹಳ ಸ್ಯಾಟ್ ಇನ್ಸಿಡೆಂಟ್ ಈ ಜಗದಲ್ಲಿ ಆಗಿದೆ ಅಂದಾಜು ಫೈವ್ ಫೈವ್ ಥರ್ಟಿ ಸಂದರ್ಭದಲ್ಲಿ ಇದು ಇನ್ಸಿಡೆಂಟ್ ಆಗಿದೆ ಇದರಲ್ಲಿ ಒಬ್ಬರು ಹುಡುಗಿ ಮತ್ತೆ ಒಬ್ರು ಹುಡುಗ ಮರ್ಡರ್ ಇಂದ ಇಬ್ರು ಸತ್ತಿದ್ದಾರೆ ಅವರ ನಡುವೆ ಮೊದಲಿಂದ ಸ್ವಲ್ಪ ಫ್ರೆಂಡ್ಶಿಪ್ ಇದೆ ಮತ್ತೆ ಅವನು ಹುಡುಗ ಹೋದ ವರ್ಷದಿಂದ ನನ್ನ ಜೊತೆಗೆ ಮದುವೆ ಮಾಡಬೇಕು ಅಂತ ಅವರು ಕೇಳ್ತಾ ಇದ್ದಾರೆ ತಾಯಿ ಹುಡುಗಿನ ತಾಯಿ ಜೊತೆಗೆ ಕೂಡ ಅವರು ಮಾತಾಡಿದರೆ ಮತ್ತೆ ಹುಡುಗಿ ತಾಯಿ ಆವಾಗ ಹುಡುಗಗೆ ಹೇಳಿದರೆ ನೀವು ಮೊದಲು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡಿ ಸಂಬಳ ಸ್ವಲ್ಪ ಜಾಸ್ತಿ ಇರಬೇಕು ಅಂತ ಆಮೇಲೆ ಮತ್ತೆ ನನ್ನ ಹುಡುಗಿ ನಿಮಗೆ ನಾನು ಕೊಡ್ತೀನಿ ಅಂತ ಇವತ್ತು ಇಬ್ರು ಈ ಹುಡುಗಿನ ಚಿಕ್ಕಮ್ಮ ಮನೆ ಹತ್ರ ಬಂದಿದ್ದಾರೆ ಮತ್ತೆ ಇದು ಇನ್ಸಿಡೆನ್ ಆಗಿದೆ ಏನಾಗಿದೆ ಏನಾಗಿದೆ ಅಂದ್ರೆ ಹುಡುಗ ಸಿ ಈಗ ನಾವು ಸ್ವಲ್ಪ ರಿಕ್ರಿಯೇಟ್ ಮಾಡ್ತಿದ್ವಿ ನಮ್ಮ ಸೊಪ್ಪು ಟೀಮ್ ಬರ್ತಾ ಇದ್ದರೆ ಅಂದ್ರೆ ಹೆಚ್ಚು ಕಮ್ಮಿ ಏನಾಗಿದೆ ಅವರು ಹುಡುಗ ಆ ಹುಡುಗಿಗೆ ಇನ್ನೊಂದು ಸತಿ ಜೊತೆ ಮದುವೆ ಮಾಡಿ ಮದುವೆ ಮಾಡಿ ಅಂತ ಅವರು ಫೋರ್ಸ್ ಮಾಡಿದ್ರೆ ಆವಾಗ ಮತ್ತೆ ಮೊದಲು

ಸರಿಕೆ ನಮ್ಗೆ ಮಾಹಿತಿ ಏನ್ ಬಂದಿದೆ ಅಂದ್ರೆ ಇದು ಸಲುವಾಗಿ ಇಬ್ರು ಒನ್ ಅಂಡ್ ಹಾಫ್ ಇಯರ್ಸ್ ಇಂದ ಇಬ್ರು ಪರಿಚಯ ಆಗಿದ್ದಾರೆ ಮತ್ತೆ ಇಂದ ಅದು ಮದುವೆ ಮಡೋಣ ಅಂತ ಹೇಳ್ತಾ ಇದ್ದಾರೆ ಬಟ್ ಅವರು ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ರೆ ಅಂದ್ರೆ ಹುಡುಗಿ ತಾಯಿ ಏನ್ ಹೇಳ್ತಾ ಇದ್ರೆ ಯು ಹ್ಯಾವ್ ಟು ಮೇಕ್ ಮೋರ್ ಮನಿ ಫಸ್ಟ್ ಮತ್ತೆ ಆಮೇಲೆ ನಾನು ಹುಡುಗಿ ನಾನು ಕೊಡ್ತೀನಿ ಇದು ಹುಡುಗಿನ ಚಿಕ್ಕಮ್ಮ ಮನೆ ಇದೆ ಚಿಕ್ಕಮ್ಮ ಚಿಕ್ಕಮ್ಮ ಹುಡುಗಿ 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 ಆವಾಗ ಮನೆಯಲ್ಲಿ ಯಾರು ಇಲ್ಲ ಸೊ ಇಬ್ರು ಆ ಟೈಮ್ ದಲ್ಲಿ ಬಂದಿದ್ರೆ ಮತ್ತೆ ಆ ಟೈಮ್ ದಲ್ಲಿ ಇದು ಘಟನೆ ಆಗಿದೆ ಹುಡುಗ ಅವರು ಎಲ್ಲೂರಿಂದ ಹುಡುಗಿ ಇಲ್ಲಿ ಅವ್ರ ಮನೆಂಟರ್ ಕೆಲಸ ಮಾಡ್ತಾರೆ ಹುಡುಗ ಟ್ವೆಂಟಿ ನೈನ್ ಇಯರ್ಸ್ ಓಲ್ಡ್ ಒನ್ ಅಂಡ್ ಹಾಫ್ ಇಯರ್ಸ್ ಹಿಂದೆ ಹುಡುಗಿ ಮೊದಲು ಸ್ಟಡಿ ಮಾಡ್ತಾ ಇದ್ರೆ ಈಗ ಬಿಟ್ಟಿದ್ದಾರೆ ಹುಡುಗಿ ಏಯ್ಟೀನ್ ಇಯರ್ಸ್ ಇದ್ದಾರೆ ಓಲ್ ಇದಾರೆ